ಕೇಬಲ್
ಮಾట్లాడే
ಅಯ್ಯ ನೀ ಕೇಬಲ್
ఏదో ఒకటి అయితే ఉండయ్యా.
ఇప్పుడు అదే పొజిషన్ ఉండట్లా.
ವೀಕ್ಷಕರೇ, ಈ ವಿಡಿಯೋವನ್ನ ಒಂದು ಸರಿ ನೋಡ್ಕೊಂಡ್ಬಿಡಿ. ಹೀಗೆ ಬೋರ್ವೆಲ್ ಕೇಬಲ್ ಕಳ್ಳತನಕ್ಕೆ ಬಂದಿದ್ದ ಕಳ್ಳರನ್ನ ಹಿಡಿದು ಕೈಗಳನ್ನ ಕಟ್ಟಿಹಾಕಿ ಮನಸ್ಸು ಇಚ್ಛೆ ಗೂಸ ಕೊಡ್ತಿರೋ ರೈತರ ಈ ದೃಶ್ಯಗಳೆಲ್ಲ ಕಂಡು ಬಂದಿದ್ದು ಚಿಕ್ಕಬಳ್ಳಾಪುರ ತಾಲೂಕಿನ ಮಂಡಿಕಲ್ ಹೋಬಳಿಯ ಕಾಚಕಡತ ಗ್ರಾಮದಲ್ಲಿ. ಹೌದಾ, ಕಾಚಕಡತ ಗ್ರಾಮದ ರೈತ ಕ್ಯಾತಪ್ಪ ಎಂಬುವರ ತೋಟದಲ್ಲಿ ಕೊಳವೆ ಬಾವಿಯ ಪಂಪ್ ಮೋಟಾರ್ ಕೆಟ್ಟು ನಿಂತ ಹಿನ್ನೆಲೆ ರಿಪೇರಿಗೆಂದು ಪಂಪ್ ಮೋಟಾರ್, ಪೈಪ್, ಕೇಬಲ್ ಹೊರತೆಗೆತಿದ್ರಂತೆ. ಇದನ್ನ ತಿಳಿದ ಕಳ್ಳರು ಹಗಲಲ್ಲಿ ನೋಡಿಕೊಂಡು ಹೋಗಿ ತಡರಾತ್ರಿ ಸುಮಾರು ಎರಡು ಗಂಟೆ ಸಮಯದಲ್ಲಿ ಕೇಬಲ್ ಕಳ್ಳತನ ಮಾಡಲು ಪ್ರಯತ್ನಿಸಿದ್ದಾರೆ. ಆಗ ತೋಟದಲ್ಲಿ ಮಲಗಿದ್ದ ರೈತ ಕ್ಯಾತಪ್ಪ ಕುಟುಂಬದವರು ಕಳ್ಳರನ್ನ ನೋಡಿ ಗ್ರಾಮಸ್ಥರಿಗೆ ವಿಷಯ ಮುಟ್ಟಿಸಿದ್ದಾರೆ. ನಂತರ ಆಸಾಮಿಗಳನ್ನ ರೆಡ್ ಹ್ಯಾಂಡೆಡ್ ಆಗಿ ಹಿಡಿದು ಕಟ್ಟಿ ಹಾಕಿ ಪೆರೆಸಂದ್ರ ಪೊಲೀಸರಿಗೆ ಒಪ್ಪಿಸಿದ್ದಾರೆ.
ಅಂದ್ರೆ ಭಾಷೆ ಎತ್ತೇಸ್ಕೋತೀನಿ నా కొడుకు, భాష ఎత్తేసిందే.
వచ్చే ఉండదు. వాట్సాప్ మెయిన్ నువ్వేనంట,
ఏ వాని తీయబ్బా.
అదే పొజిషన్ ఉండట్లా.
ఏ వాన్ తీసుకోండబ్బా. ఏ వాన్ తీయబ్బా, వాన్ తీయండి. వాడేం తక్కువ వాడు కాదు.
ಗಾಡಿ ಆರಂಜ ಗಾಡಿ ಆರಂಜ.
రైతులు ఎంత బాధపడతారు.
వాడు ఇదో సిక్కే పట్టుకే వెళ్ళిపోయాడు గాడి. అంతకొచ్చా ఇదో పట్టుకున్నాడు. అటు బయట చెకప్ చెకప్ వచ్చినాడు, పట్టుకున్నాడు దాన్ని ముండకల్లా.
ఇసుకుంటా వచ్చాపా, ఇసుకుంటా వచ్చా, ఇసుకుంటా
ఇగో ఇగో చెప్పు కదా మనకి, ఇగో కార్లో చెప్తా ముడతానా చెప్తా మాట్లాడుతున్నాను మా ఎప్పుడు నువ్వు గాడి పైన
ఏ ఏ ఏ పైకి ఎత్తింది పోనీ పైకి ఇది కోసిపోయింది ఇదే టైం. ఏ అవన్నీ చెప్పొద్దమ్మా మీరెಲ್ಲ.
లే క్యామ్రాలో నా కొడుక, క్యామ్రాలో రికార్డ్ అయిందిరా, క్యామ్రాలో రికార్డ్ అయిందిరా, నీ క్యామ్రాలో రికార్డ్ అయిందిరా నా కొడుక.
ఏ ఏ ఏం లేదప్పా, ఒక కాలు నెరికాయండి పిచ్చి పెడతావు పోతే పొక్కల్ని.
అన్నా నేను చేయట్లేదన్నా, తెలీదన్నా.
లేదులే నీ కొడుకు,
అయ్యో.
ఒక కాలు నెరికాయ విషయ ఇచ్చి పెట్టేస్తాం నా కొడుకుల్ని.
పెట్టినవే నా కొడుకును.
ನಮ್ಮದು ಗುಡಿಬಂಡೆ ತಾಲೂಕು ಚೋಟ ತಿಮ್ಮನಹಳ್ಳಿ. ನಮ್ಮ ಊರ ಹತ್ರ ಹೆಸರು ಲಕ್ಷ್ಮೀ ನರಸಪ್ಪ ಅಂತ. ನಮ್ಮ ಹೊಲ ಇರೋದು ಅಲ್ಲಿ ಟವರ್ ಹತ್ರ, ಸ್ವಲ್ಪ ಊರ ಆಚೆ ಕಡೆ. ತೆಲುಗು ತೆಲುಗು ಹಾಂ ಇರಲಿ ಸ್ವಾಮಿ.
ಇಲ್ಲ ಇಲ್ಲ, ಮಾತಾಡಿ ಮಾತಾಡಿ.
ಅವರು ದೇವರು ರಾತ್ರಿ ಒಂದು ಮೂರು ತಿಂಗಳು ಮೂರು ವರ್ಷದಿಂದ ಈ ಕಾಟೆ ಕೊಟ್ಟು ನಮಕ ನಾವು ಊರೇ ಬಿಟ್ಬಿಟ್ಟು ಎಲ್ಲಾದರೂ ಹೋಗಿ ಉಳ್ಕೊಳ್ಳೋಣ ಸುಮ್ಮನೆ ಯಾಕೆ ಎಂಥ ಕೆಲಸ ಮಾಡಿದ್ರೆ ಜಾಸ್ತಿ ದರೋಡೆ ದರೋಡೆ ಅಂದರೆ ಲಾಸ್ಟಿಗೆ ನಾವೆಲ್ಲ ನೋಡಿ ಎಲ್ಲ ಫೋಟೋ ಹಾಕಿದ್ದೀನಿ.
ಏನಾಗಿದೆ?
ಕೇಬಲೆಲ್ಲ
ಆರುನೂರು ಮೀಟ್ರ್ ಕೇಬಲ್ ಹೊರಟೋಗಿದೆ.
ಏನ್ ಕೇಬಲ್?
ಬೋ ಬೋರ್ ಮೋಟ್ರದ್ದು ಕೇಬಲ್ಲು
ಏನು ಕೇಬಲ್?
ಹಾಂ.
ಅಲ್ಲಿ ಮನೆಗೆ ಇಕ್ಕಿರೋದು ಒಂದು ಕೇಸು, ಇನ್ನೊಂದು ಕೇಸು ರ ನಿನ್ನೆ ರಾತ್ರಿ ಎಲ್ಲ ಅದು ಅಲ್ಲೇ ಬಿಟ್ಬಿಟ್ಟು ನಾನು ಓದೋ ಅಷ್ಟೊತ್ತಿಗೆ ಅವನು ಒಂದು ಕಲ್ಲು ತಗೊಂಡು ರಾತ್ರಿನೇ ಸಾಯಿಸ್ಬಿಡ್ತಾ ಅಂತ. ಅವ ಇಬ್ಬರು ಇಬ್ಬರು ಇನ್ನೂ ಇಬ್ಬರು ಬ ಯಾರೋ ಬೇರೆಯವರು ಬಂದಿದ್ದಾರೆ.
ಒಬ್ಬನೇ ಬಂದಿದ್ರಾ, ಇಬ್ಬರು ಬಂದಿದ್ರಾ?
ನಾಲ್ಕು ಜನ ಇರೋದು ಅವರು ಒಟ್ಟು. ಈ ನಾಲ್ಕು ಜನ ನಮ್ಮ ಹೊಲ್ದ ಹತ್ರಕ್ಕೆ ಬಂದಿದ್ದು ಬಂದಿರೋದು ಟೂ ಟೂ ವೀಲರ್ನಾಗ ಟೂ ವೀಲರ್ನಾಗ ಚಿಕ್ಕದಾಗೈತೆ ಗಾಡಿ ಅದು.
ಏನ್ರಲ್ಲಿ ಬಂದಿದ್ರು? ಹಾಂ,
ನನ್ನನ್ನು ಬಿಟ್ಟು ನೋಡಿಬಿಟ್ಟು ಅವನು ಕಲ್ಲು ತಗೊಂಡು ಹಾಕೊಂಡು ಅಂತ ನಾನು ಸ್ವಲ್ಪ ಮಿಸ್ ಆಗಿಬಿಟ್ಟೆ. ಇಲ್ಲದ್ರೆ ನಾನು ಸಾಯ್ಸಾಗಿಬಿಟ್ಟು ಅವನೇ ಹೇಳಿದ್ದು. ಹಿಡ್ಕೊಂಡಾಗ ಅವ್ರ ಪಾಪ ಈ ಪಾತವ್ರವ್ರು ಹಿಡ್ಕೊಂಡ್ರು ನಮ್ಮವರು ದೇವರು ಅವ್ರ ಕೈ ಮುಗಿಬೇಕು. ಇಂಥ ಕೆಲಸ ಈ ಜೀವನದಲ್ಲಿ ಯಾರು ಅವ್ರನ್ನ ಬಿಡ್ದಿರ ನಮ್ಮನ್ನು ರೈತರನ್ನ ಕಾಪಾಡಿದ್ರೆ ಅಷ್ಟು ಕ ಕಷ್ಟ ಗೊತ್ತಾಗುತ್ತೆ. ಜ ಇಬ್ಬರು ಸಿಕ್ಕಿದ್ದಾರೆ, ಇನ್ನೂ ಇದ್ದಾರಂತೆ, ಎಲ್ಲ ಎಲ್ಲಿ ಬಿಟ್ಟರು ಆಯಿತು. ನಮ್ಮದು ಅಷ್ಟಿದೆ ಸ್ವಾಮಿ ಬಾಧೆ.
ಎಷ್ಟು ಲಕ್ಷ ಅದು? ಎಷ್ಟು ಅಮೌಂಟ್ ಎಷ್ಟದು?
ನಮ್ಮದು ಒಂದು ಎರಡು ಎರಡೂವರೆ ಲಕ್ಷ, ಒಂದು ಎಂಟುನೂರು ಮೀಟ್ರು, ಮೊನ್ನೆ ಒಂದು ಆರುನೂರು ಮೀಟ್ರು ಎಲ್ಲ ಸೇರಿ ಭೂಮಿ ಒಳಗಡೆಗೆ ಹಾಕಿದ್ದೀನಿ ಸ್ವಾಮಿ. ಜೆ ಸಿ ಬಿಗೆ ಅಗದಿ ಬಿಟ್ಟು ಪೈಪ್ ಹಾಕಿ ಅದ್ರ ಒಳಗಡೆ ಹಾಕಿದ್ದೀನಿ. ಅವನು ಹೇಳ್ತಾನೆ ಹಿಡ್ಕೊಂಡಾಗ ಒಬ್ಬನೇ ನಾನು ಇಳಿದಿದ್ದೀನಿ, ಆ ಕೇಬಲೆಲ್ಲ ನಾನು ಒಬ್ಬನೇ ಇಳ್ದಿದ್ದೀನಿ ಅಂತಾನೆ. ರೂಮ್ ಆಗಿರೋದು ಮಾತ್ರ ನಾಲ್ಕು ಜನ ಬಂದವ್ರೆ, ಬಾಗಿಲೆಲ್ಲ ಕಿತ್ತಾಕ್ಬಿಟ್ಟವ್ರೆ, ಇನ್ನೇನು ಟ್ರಾಕ್ಟ್ರು ಏನು ಮುಟ್ಟಿಲ್ಲ. ಕೇಬಲ್ ಮಾತ್ರ ರಾಗಿ ಏನಿದ್ರು ಎಲ್ಲ ತಗೊಂಡೋಗಿ ಆ ಬೆಂಗಳೂರಿಂದ ಮನೆಗೆ ಒಂದು ಎರಡು ಕಾಯಲ್ಲಿ ತಂದಿದ್ದೆ ರಾಗುಯಿರಿ ಅಂತಂದು ಮನೆಗೆ ಕಳ್ಳಂಗಡಿ ಹಾಕಿದ್ವಿ ನಾವು ಸ್ವಾಮಿ. ಆ ಕಳ್ಳಂಗಡಿಗೆ ಇದು ಹಾಕೋಣ ಲೈಟು ಕೆರಡಿಗಳು ಬರ್ತಾಯಿತ್ತು, ಅದಕ್ಕೋಸ್ಕರ ಇದು ಹಾಕೋಣ ಅಂತೇಳಿ ಅದಕ್ಕೆ ಅದೇ ಶೆಡ್ನಾಗ ಇಕ್ಕಿದ್ರೆ ಅವನು ಅಪ್ಪ ಹತ್ತು ಹನ್ನೆರಡು ಸಾವಿರದ ಅದು ಕಾಯಲ್ಲು ಒಂದೆರಡು ಕಾಯಲ್ಲು ಕ್ಲೀನಾಗಿ ತಗೊಂಡೋಗಿದ್ದಾನೆ.
ಇನ್ನು ಇತ್ತೀಚಿನ ದಿನಗಳಲ್ಲಿ ಪೆರೇಸಂದ್ರ ವ್ಯಾಪ್ತಿಯ ಸುತ್ತಮುತ್ತಲಿನ ಗ್ರಾಮಗಳ ತೋಟಗಳಲ್ಲಿ ಪಂಪ್ ಸೆಟ್ ಕೇಬಲ್ ಕಳ್ಳತನ ಪ್ರಕರಣಗಳು ಹೆಚ್ಚಾಗಿದ್ದು, ಕೇಬಲ್ ತಾಮ್ರದ್ದಾಗಿದ್ದು ಸಾವಿರಾರು ರೂಪಾಯಿ ಬೆಲೆ ಬಾಳುತ್ತೆ. ಹೀಗಾಗಿ ಕಳ್ಳರ ಜಾಲ ವ್ಯವಸ್ಥಿತವಾಗಿ ಕೇಬಲ್ ಕಳ್ಳತನ ಮಾಡ್ತಿದ್ದಾರೆ. ಇದರಿಂದ ಬೇಸತ್ತ ರೈತರು ತೋಟದಲ್ಲಿ ಕಾವಲು ಇದ್ದು ಕಳ್ಳತನಕ್ಕೆ ಬಂದಿದ್ದ ದುಷ್ಕರ್ಮಿಗಳನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಇನ್ನು ಕದೀಮರು ಮೂಲತಃ ಚಿಕ್ಕಬಳ್ಳಾಪುರ ಜಿಲ್ಲೆ ಬಾಗೇಪಲ್ಲಿ ತಾಲೂಕಿನ ಸೋಲಮಾಕನಹಳ್ಳಿ ಗ್ರಾಮದ ನವೀನ್ ಹಾಗೂ ಅಶೋಕ್ ಎಂದು ತಿಳಿದು ಬಂದಿದೆ. ಈ ಘಟನೆಯು ಪೆರೇಸಂದ್ರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಪ್ರಕರಣದ ಮಾಹಿತಿ ಪಡೆದ ಪೆರೇಸಂದ್ರ ಪೊಲೀಸರು ತಕ್ಷಣ ಸ್ಥಳಕ್ಕೆ ಆಗಮಿಸಿ ಇಬ್ಬರು ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದಾರೆ. ಇನ್ನು ಆರೋಪಿಗಳ ಹಿನ್ನೆಲೆ ಬಗ್ಗೆ ಪೊಲೀಸರ ತನಿಖೆಯಲ್ಲಿ ಹೊರಬರಬೇಕಿದೆ.
ಪೆರೇಸಂದ್ರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ನಿನ್ನೆ ರಾತ್ರಿ ಕಾಟ್ಕಡ್ಚ ಊರಲ್ಲಿ ಇಬ್ಬರು ಜನ ಆಸಾಮಿಗಳು ರಾತ್ರಿ ಕೇಬಲ್ ಥೆಫ್ಟ್ ಮಾಡೋಕ್ಕೆ ಹೋಗಿದ್ದಾರೆ, ಕೇಬಲ್ ಕಳ್ಳತನ ಮಾಡೋಕ್ಕೆ ಹೋಗಿದ್ದಾರೆ ತೋಟದಲ್ಲಿ. ಆ ಟೈಮ್ಗೆ ಪಬ್ಲಿಕ್ಗೆ ಏನಾದರೂ ಮಾಹಿತಿ ಬಂದಿದೆ, ಪಬ್ಲಿಕ್ ಅಲ್ಲಿ ಹೋಗಿ ಅವ್ರಿಗೆ ಸೆಕ್ಯೂರ್ ಮಾಡಿ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದ್ದಾರೆ. ಇದು ಕೂಡ ಹೇಳ್ತಾ ಇದ್ದಾರೆ ಸುಮಾರು ಜನ, ಏನೋ ವಿಡಿಯೋ ವಗೇರ ವೈರಲ್ ಆಗಿದೆ ಮೀಡಿಯಲ್ಲಿ ಕಿ ಅವರಿಗೆ ಸ್ವಲ್ಪ ಹೊಡೆದಿದ್ದಾರೆ ಜನ ಪಬ್ಲಿಕ್, ಯಾಕೆ ರೆಡ್ ಹ್ಯಾಂಡೆಡ್ ಸಿಕ್ಕಿದೆ ಆ ಟೈಮ್ಗೆ ಹೊಡೆದಿದ್ದಾರೆ ಸ್ವಲ್ಪ, ಆಮೇಲೆ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದ್ದಾರೆ. ಈಗ ಇಬ್ಬರು ಜನ ನಮ್ಮ ಕಸ್ಟಡಿಗೆ ಸಿಕ್ಕಿದೆ. ಒಬ್ಬರು ನವೀನ್ ಕುಮಾರ್, ಇವರು ಬಾಗೇಪಲ್ಲಿ, ಮತ್ತು ಇನ್ನೊಬ್ಬರು ಅಶೋಕ್, ಇವರು ಕೂಡ ಬಾಗೇಪಲ್ಲಿ. ಇವರು ರೆಗ್ಯುಲರ್ ಆಗಿ ಈ ಥರದ್ದು ಅಫೆನ್ಸಸಲ್ಲಿ ಇನ್ವಾಲ್ವ್ ಇದ್ದಾರೆ. ಈಗ ನಾವು ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಪೆರೇಸಂದ್ರ ಬಿಟ್ಟು ಗುಡಿಬಂಡೆ ಮತ್ತು ದೊಡ್ಡಬಳ್ಳಾಪುರ ವಗೇರಲ್ಲಿ ಕೂಡ ಈ ಥರದ್ದು ಅಫೆನ್ಸಸ್ ಮಾಡಿದ್ದಾರೆ. ಸೊ ಅವ್ರ ಮೇಲೆ ನಾವು ಎಲ್ಲ ಪತ್ತೆ ಮಾಡಿ ಕಠಿಣ ಕ್ರಮ ತಗೊಳ್ತೀವಿ.
ಸರ್, ಈ ಹಿಂದೆ ಕೂಡ ಅದೇ ಜಾಗದಲ್ಲಿ ಬೇಜಾನ್ ಕೇಸ್ಗಳಾಗಿತ್ತು, ಅದರಲ್ಲಿ ಏನಾದ್ರು ಇನ್ವಾಲ್ವ್ಮೆಂಟ್ ಇದೆ ಸರ್?
ನೋಡಿ, ಕೇಬಲ್ ಥೆಫ್ಟ್ ಕಳ್ಳರು ಸಿಕ್ಕಿದ್ದಾರೆ, ಸೊ ಡೆಫಿನೆಟ್ಲಿ ನಾವು ಅವರಿಂದ ಏನೇನು ಅಫೆನ್ಸಸ್ ಆಗಿದೆ ಅದನ್ನು ವೆರಿಫೈ ಮಾಡ್ತೀವಿ. ಈಗ ನಮ್ಮ ಕಸ್ಟಡಿಯಲ್ಲಿದ್ದಾರೆ, ಸೊ ಅವ್ರದ್ದು ನಾವು ಇಂಟರೋಗೇಷನ್ ಮಾಡಿ ಕೇಳ್ತಾ ಇದ್ದೀವಿ ಕಿ ಏನೇನು ಅಫೆನ್ಸಸ್ ಮಾಡಿದ್ದಾರೆ, ಅದನ್ನು ನಾವು ಎಲ್ಲ ಟೆಕ್ನಿಕಲ್ ಎವಿಡೆನ್ಸಸ್ ಜೊತೆಗೆ ವೆರಿಫೈ ಮಾಡ್ತೀವಿ.
ಅವ್ರ ವೃತ್ತಿ ಏನು ಸರ್? ಅವರಿಬ್ಬರದ್ದು ಅವರಿಬ್ಬರು ಕಳ್ಳರ ವೃತ್ತಿ ಏನು?
ಕೆಲಸ ಕೆಲಸ ಏನು ಸರ್?
ಅವರು ಎಲ್ಲ ಕೂಲಿ ಕೆಲಸ ಮಾಡ್ತಾ ಇದ್ದಾರೆ, ಮತ್ತು ಏನು ಇದೇ ಥರ ರೆಗ್ಯುಲರ್ ಆಗಿ ಅಫೆನ್ಸಸಲ್ಲಿ ಇನ್ವಾಲ್ವ್ ಇದ್ದಾರೆ, ಈ ಥರ ಮಾಹಿತಿ ಇದೆ ನಮಗೆ.
ಸತೀಶ್ ಬಾಬು ಜೊತೆ ರಮೇಶ್, CTV news, Gudibande.
ಕೇಬಲ್
మాట్లాడే
కణితీరా
అయ్యా నీ ఇప్పుడు కేబల్.
ఏదో ఒకటి అయితే ఉండయ్యా.
ఇప్పుడు అదే ఫస్ట్ ఉండట్లా.
ఏ ఈయన్ని.